ಯಾವ ಮಟ್ಟದಲ್ಲಿ ಅವರು ಆ ಭಾಷೆಯನ್ನ ಪ್ರೀತಿಸ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. 1992ನೇ ಇಸ್ವಿಯಲ್ಲೇ ಒಲಿಂಪಿಕ್ಸ್ನ ಬಾರ್ಸಿಲೋನಾ ಪಡ್ಕೋತು. ಇಡೀ ಸ್ಪೈನಿನ ರಾಜಧಾನಿ ಮ್ಯಾಡ್ರಿಡ್. ಆ ಮ್ಯಾಡ್ರಿಡ್ಗೆ ಇದುವರ ತನಕ ಸಿಕ್ಕಿಲ್ಲ. ಕೇವಲ 88 ಲಕ್ಷ ಜನ ಇರುವಂತಹ ಒಂದು ರಾಜ್ಯ ಆ ಮಟ್ಟದ ಲಾಬಿಯಿಂಗ್ ಹೆಂಗ್ ಪಡ್ಕೋತದೆ? 4.5 ಕೋಟಿ ಸ್ಪೈನಲ್ಲಿ ಇಂಗ್ಲಿಷ್ ಜನ ಮಾತಾಡೋದೇ ಇಲ್ಲ. ಬ್ರಿಟಿಷರು ಬಂದ್ರೆ ಇಲ್ಲಿ ಅನಕ್ಷರಸ್ಥರು. ಯಾಕಂದ್ರೆ ಇಲ್ಲಿ ಅವ್ರಿಗೆ ಸ್ಪ್ಯಾನಿಷ್ ಬಂದಿಲ್ಲ ಅಂದ್ರೆ ಅವ್ರು ಹೇಳಿದ್ ಒಂದ್ ಅಕ್ಷರವೂ ಈ ಜನಕ್ಕೆ ಅರ್ಥ ಆಗಲ್ಲ. ಮಾತೃಭಾಷೆಯಲ್ಲಿ ಯಾವಾಗ ನಾವು ಮಕ್ಕಳಿಗೆ ಶಿಕ್ಷಣ ಕೊಡ್ತೀವಿ ಅದು ಅವ್ರಿಗೆ ಅತಿ ಹೆಚ್ಚು ಚೆನ್ನಾಗಿ ಅರ್ಥ ಆಗುತ್ತೆ. ಇಂಗ್ಲಿಷ್ ಕಲಿಕೆ ತಪ್ಪಲ್ಲ, ಖಂಡಿತ ತಪ್ಪಲ್ಲ. ಯಾವಾಗ ಕನ್ನಡದಿಂದ ಸಹ ನಾವು ಅನ್ನವನ್ನ ಹುಟ್ಟಿಸ್ಕೋಬಹುದು, ಹಣವನ್ನ ಗಳಿಸ್ಕೋಬಹುದು ಅನ್ನುವ ನಂಬಿಕೆ ನಮ್ಮ ಜನದಲ್ಲಿ ಬರುತ್ತೆ, ಆಗ kannada ಒಂದು ಭಾಷೆಯಾಗಿ ಇನ್ನಷ್ಟು ಅಭಿವೃದ್ಧಿ ಹೊಂದುತ್ತೆ. ನಾನೊಂದು ಉದಾಹರಣೆ ಹೇಳ್ತೀನಿ. ಈಗ ಸ್ಪೈನ್ ಅಂತ ಒಂದು ದೇಶ, ನಾನು ಅಲ್ಲಿದ್ದದ್ದು 4.5 ಕೋಟಿ ಜನಸಂಖ್ಯೆ. ಇವತ್ತಿನ ದಿನದಲ್ಲಿ 4 ಕೋಟಿ 80 ಲಕ್ಷ ಜನಸಂಖ್ಯೆ ಇರುವಂತಹ ಒಂದು ದೇಶ. ಆ ಸ್ಪೈನ್ ದೇಶದಲ್ಲೂ ನಾನಿದ್ದಂಥ ರಾಜ್ಯ ಕತಲೋನಿಯಾ. ಅಂದರೆ ಭಾರತದಲ್ಲಿ ನಾನು ಕರ್ನಾಟಕದಲ್ಲಿದ್ದೇನಲ್ಲ, ಹಾಗೆ ಸ್ಪೈನಿನ ಒಂದು ರಾಜ್ಯ ಕತಲೋನಿಯಾ. ಆ ಕತಲೋನಿಯಾದ ರಾಜಧಾನಿ ಬಾರ್ಸಿಲೋನಾ ಅನ್ನೋ ನಗರದಲ್ಲಿ ನಾನಿದ್ದೆ. ಇಡೀ ಕತಲೋನಿಯಾ ರಾಜ್ಯದ ಜನಸಂಖ್ಯೆ 88 ಲಕ್ಷ. ಯಾವ ಮಟ್ಟದಲ್ಲಿ ಅವರು ಆ ಭಾಷೆಯನ್ನು ಪ್ರೀತಿಸ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. 1992ನೇ ಇಸ್ವಿಯಲ್ಲೇ ಒಲಿಂಪಿಕ್ಸ್ನ ಬಾರ್ಸಿಲೋನಾ ಪಡ್ಕೋತು. ಅಂದರೆ 4.5 ಕೋಟಿಲಿ 80-88 ಲಕ್ಷ ಇರೋ ಜನಸಂಖ್ಯೆ ಯಾವ ಮಟ್ಟದ ಲಾಬಿ ಮಾಡಿದ್ದಾರೆ ನೋಡಿ. ಒಂದು ಒಲಿಂಪಿಕ್ಸ್ ಅಂತಹ ಕ್ರೀಡೆನ ತಮ್ಮ ಕ್ಯಾಪಿಟಲ್ ರಾಜಧಾನಿ ಬಾರ್ಸಿಲೋನಾಗೆ ತರಿಸ್ಕೋತಾರೆ. ಮ್ಯಾಡ್ರಿಡ್, ಇಡೀ ಸ್ಪೈನಿನ ರಾಜಧಾನಿ ಮ್ಯಾಡ್ರಿಡ್. ಆ ಮ್ಯಾಡ್ರಿಡ್ಗೆ ಇದುವರ ತನಕ ಸಿಕ್ಕಿಲ್ಲ. ಇನ್ನು ಒಲಿಂಪಿಕ್ಸ್ ಗೇಮು ಆಟ ಆಡಲಿಕ್ಕೆ ಅವ್ರಿಗೆ ಅನುಮತಿ ಸಿಕ್ಕಿಲ್ಲ ಇನ್ನು ಮ್ಯಾಡ್ರಿಡ್ಗೆ. 1992 ಅಲ್ಲೇ ಬಾರ್ಸಿಲೋನಾದಲ್ಲಿ ಸಿಕ್ತು. ಕೇವಲ 88 ಲಕ್ಷ ಜನ ಇರುವಂತಹ ಒಂದು ರಾಜ್ಯ ಆ ಮಟ್ಟದ ಲಾಬಿಯಿಂಗ್ ಹೆಂಗ್ ಪಡ್ಕೋತದೆ? ಅದು ಹೇಗೆ ಅದು ಆ ರೀತಿ ಒಂದು ಕತಲಾನ್ ಅಂತ ಅಲ್ಲಿ ಭಾಷೆ, ನಮ್ಮ ಹೇಗೆ ಇಲ್ಲಿ ನಾವು kannada ಅಂತೀವಿ, ಅಲ್ಲಿ ಕತಲಾನ್ ಅಂತಾರೆ. ಆ ಕತಲಾನ್ ಅನ್ನೋ ಭಾಷೆ 88 ಲಕ್ಷ ಇಟ್ಕೊಂಡು ಹೇಗಾಯ್ತು? ನಾನು ಇಷ್ಟೇ ಹೇಳೋದು, ಪ್ರತಿಯೊಂದು ನಾನು ಹಣದ ಜೊತೆನೆ ತಳಕು ಹಾಕ್ತೀನಿ. ಆರ್ಥಿಕವಾಗಿ ನೀವು ಯಾವಾಗ ಸಬಲರಾಗಿ ಹೋಗ್ತಾ ಹೋಗ್ತೀರಿ, ಆಗ ಸಮಾಜ ಇನ್ನೊಂದು ಪ್ರತಿಯೊಂದು ನಿಮಗೆ ಗೌರವ ಹೆಚ್ಚಿಗೆ ಕೊಡ್ತಾ ಹೋಗುತ್ತೆ. ಅದೇಗೆ ಅಷ್ಟು ಪುಟಾಣಿ ದೇಶ, ಈಗ ನೋಡಿ 4.5 ಕೋಟಿ ಸ್ಪೈನಲ್ಲಿ ಇಂಗ್ಲಿಷ್ ಜನ ಮಾತಾಡೋದೇ ಇಲ್ಲ. ಅಲ್ಲಿಂದ 1.5 ಗಂಟೆಯ ಜರ್ನಿ ಮಾಡಿದ್ರೆ ನಿಮಗೆ ಲಂಡನ್ ಸಿಕ್ಬಿಡ್ತದೆ, ಬ್ರಿಟಿಷ್ ಇಂಗ್ಲೆಂಡ್ ಸಿಕ್ಕುತ್ತೆ. 1.5 ಗಂಟೆ ಇದರಲ್ಲಿ ಬಂದರೆ, ಇಲ್ಲಿ ಬಂದರೆ, ಈ ಬ್ರಿಟಿಷರು ಬಂದರೆ ಇಲ್ಲಿ ಅನಕ್ಷರಸ್ಥರು
ಮೈಸೂರಿಂದ ಬೆಂಗಳೂರಿಗೆ ಹೋದಷ್ಟು ದೂರ
ಅಷ್ಟೇ. 1.5 ಗಂಟೆಯಲ್ಲಿ ಫ್ಲೈಟಲ್ಲಿ 1.5 ಗಂಟೆ ಪ್ರಯಾಣ ಮಾಡಿದ್ರೆ ನಾವು ಲಂಡನ್ ತಲುಪಿಟ್ಟಿರ್ತೀವಿ ಬಾರ್ಸಿಲೋನಾಯಿಂದ. ನೋಡಿ, ಅಲ್ಲಿಂದ ಇಲ್ಲಿ ಬಂದವರು ಅನಕ್ಷರಸ್ಥರು.
ಯಾಕಂದ್ರೆ ಇಲ್ಲಿ ಅವ್ರಿಗೆ ಸ್ಪ್ಯಾನಿಷ್ ಬಂದಿಲ್ಲ ಅಂದ್ರೆ ಅವ್ರು ಹೇಳಿದ್ದು ಒಂದು ಅಕ್ಷರವೂ ಈ ಜನಕ್ಕೆ ಅರ್ಥ ಆಗಲ್ಲ. ಎಲ್ಲೋ ಒಂದಷ್ಟು ಟೂರಿಸ್ಟ್ ಸ್ಪಾಟ್ಗಳಿರ್ತಾವಲ್ಲ, ಅಲ್ಲಿ ಹಾಗೂ ಹೀಗೂ ಒಂದಷ್ಟು ಮಾತಾಡ್ತಾರೆ ಹರ್ಕು ಮುರ್ಕು. ಅದು ಬಿಟ್ಟು ನೀವೇನ ಒಂದು 25-30 ಕಿಲೋಮೀಟರ್ ಊರು ಒಳಗಡೆ ಹೋಗ್ಬಿಟ್ರೆ, ಹಳ್ಳಿಗಾಡಿಗಳಿಗೆ ಹೋಗ್ಬಿಟ್ರೆ, ಯಾರು ತಲೆ ಹೊಡೆದ್ರು ಒಂದು ಅಕ್ಷರ ಇಂಗ್ಲೀಷ್ ಮಾತಾಡೋದಿಲ್ಲ. ಹೇಗೆ ಇದು ಸಾಧ್ಯ? ಯಾಕೆ ಅಂದರೆ ಅಲ್ಲಿಯ ಇದು ಭಾಷೆ ಬೋಧನೆ ಇದೆಯಲ್ಲ, ಬೋಧನೆಯ ಭಾಷೆ ಅದೇ ಆಗಿದೆ, ಸ್ಪ್ಯಾನಿಷ್ ಆಗಿದೆ. ಮಾತೃಭಾಷೆಯಲ್ಲಿ ಯಾವಾಗ ನಾವು ಮಕ್ಕಳಿಗೆ ಶಿಕ್ಷಣ ಕೊಡ್ತೀವಿ, ಅದು ಅವ್ರಿಗೆ ಅತಿ ಹೆಚ್ಚು ಚೆನ್ನಾಗಿ ಅರ್ಥ ಆಗುತ್ತೆ.